ಏನು ಮಹಿಳೆಯರಿಗೆ ಶೋಷಣೆ ಮಾಡ್ತಾ ಇದ್ದಾರೆ, ಕನಿಷ್ಠ ವೇತನ ಕೊಡ್ತಾ ಇಲ್ಲ, ಹೆಚ್ಚುವರಿ ಕೆಲಸಗಳನ್ನ ಮಾಡಿಸ್ತಾ ಇದೆ ಈ ಸರ್ಕಾರ.
ನಮ್ಮನ್ನ ಆಳುವಂತಹ ವರ್ಗ ಕಾರ್ಮಿಕರನ್ನ, ರೈತರನ್ನ ಮತ್ತು ದಲಿತ ವರ್ಗನ ಶೋಷಣೆ ಮಾಡ್ತಾ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳ ಮುಕ್ಕಳರೂ ಸಹ ಮಾಡಿಕೊಂಡು ಬರ್ತಾ ಇದ್ದಾರೆ.
ಮತ್ತೆ ಆನ್ಲೈನ್ ವರ್ಕ್ ಅಂತೇಳಿ ಅಂಗನವಾಡಿ ಆಶಾದವ್ರಿಗೆ ತುಂಬಾನೇ ಹೊರೆ ಆಗ್ತಾ ಇದೆ ಕೆಲಸಗಳು. ಆ ಏನಪ್ಪಾ ಅಂತಂದ್ರೆ ಈ ಎಲ್ಲಾ ಕಡೆ ನಮ್ಗೆ ಟವರ್ ಸಿಗಲ್ಲ, ಸರ್ವರ್ ಪ್ರಾಬ್ಲಮ್ ಇರುತ್ತೆ, ಎಫ್ ಆರ್ ಎಸ್ ಮಾಡ್ಬೇಕು.
ಈ ಹಿನ್ನೆಲೆಯಲ್ಲಿ ಜೆಸಿಟಿಯು ಕೇಂದ್ರ ಸಮಿತಿ ನವದೆಹಲಿಯಲ್ಲಿ ಮಾರ್ಚ್ ತಿಂಗಳಲ್ಲಿ ಸಭೆ ಸೇರಿ ಆ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ ಅಖಿಲ ಭಾರತ ಮುಷ್ಕರಕ್ಕೆ ಮೇ ಇಪ್ಪತ್ತರಂದು ಕರೆ ನೀಡಿದರು.
ಅಂಗನವಾಡಿ ಕೇಂದ್ರಕ್ಕೆ ಬರುವಂತ ಫಲಾನುಭವಿಗಳಿಗೆ ಪ್ರತಿ ತಿಂಗಳು ಫೋಟೋ ತೆಗೆದು ಅದು ಓಕೆ ಓ ಟಿ ಪಿ ಹೇಳಿ ಓಕೆ ಆದ್ಮೇಲೆನೆ ನಾವು ಫುಡ್ ನ ವಿತರಣೆ ಮಾಡ್ಬೇಕು ಅನ್ನೋ ರೂಲ್ಸ್ ನ ಮಾಡಿದೆ. ಆದ್ರೆ ಅಲ್ಲಿ ಸರ್ವರ್ ಪ್ರಾಬ್ಲಮ್ ಇಂದ ನಮ್ಗೆ ಯಾವುದೇ ರೀತಿಯ ಒಂದು ಕೆಲಸಗಳು ಮಾಡ್ಲಿಕ್ಕಾಗಲ್ಲ.
ಆದರೆ ಅದೇ ಸಂದರ್ಭಕ್ಕೆ
ಇದರಿಂದ ಫಲಾನುಭವಿಗಳು ಆಹಾರವನ್ನು ಪಡೆಯೋದ್ರಲ್ಲಿ ವಂಚಿತರಾಗ್ತಾ ಇದ್ದಾರೆ. ಏನ್ ಇವ್ರು ಪೌಷ್ಟಿಕ ಆಹಾರ ಅಂತ ಕೊಡ್ತಾ ಇದ್ದಾರೆ, ಆಹಾರನ ತಗೊಳೋದಿಕ್ಕೆ ಓ ಟಿ ಪಿ ಹೇಳಿಲ್ಲ, ಎಫ್ ಆರ್ ಎಸ್ ಆಗಿಲ್ಲ ಅಂದ್ರೆ ಅದನ್ನ ಇ ಕೆ ವೈ ಸಿ ಮಾಡಿಲ್ಲ ಅಂದ್ರೆ ಕೊಡಕ್ ಬರಲ್ಲ, ಕೊಡ್ಬೇಡಿ ಅಂತ ಹೇಳ್ತಾರೆ.
ಭಾರತ ಮತ್ತು ಪಾಕಿಸ್ತಾನ ನಡೆದ ನಡುವೆ ಉದ್ವಿಗ್ನ ಪರಿಸ್ಥಿತಿ ಉಂಟಾದ ಕಾರಣದಿಂದ ಈ ಮುಷ್ಕರವನ್ನು ಇಲ್ಲಿಗೆ ಮುಂದೂಡಲಾಗಿದೆ. ಅಂದ್ರೆ ಜುಲೈ ಏಳನೇ ತಾರೀಕು.
ಮಾಡಕ್ ಆಗಿಲ್ಲ ಅಂದ್ರೆ ನೀವು ಕೆಲಸ ಬಿಟ್ಟು ಹೋಗಿ ಕೆಲ್ಸದಿಂದ ತೆಗಿತೀವಿ, ನಿಮ್ಗೆ ಸಂಬಳ ನಿಲ್ಲಿಸ್ತೀವಿ, ಗೌರವಧನ ಕೊಡ್ತಾ ಇರೋದು, ಗೌರವಧನ ನಿಲ್ಲಿಸ್ತೇವೆ, ಕಡಿತ ಮಾಡ್ತೇವೆ ಅಂತ ಹೇಳಿ ಅಧಿಕಾರಿಗಳು ಹೆದರ್ಸ್ತಾರೆ.
ಇವತ್ತು ಈ ದೇಶದ ಕಾರ್ಮಿಕ ವರ್ಗ ಒಕ್ಕೂಟ ಮುಷ್ಕರದ ವೇದಿಕೆ ಮೇಲಿರುವಂತಹ ಮುಖಂಡರು ತಮಗೆ ತಿಳಿಸಿಕೊಳ್ಳಿದ್ದಾರೆ.
ಈ ಒಂದು ಹೆದರಿಕೆ ದಬ್ಬಾಳಿಕೆಯನ್ನ ನಿಲ್ಲಿಸ್ಬೇಕು.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಬಹಳಷ್ಟು C I T U, A I U T U C, A I C C T U ಮತ್ತು ರೈತ ಸಂಘಟನೆಗಳ ಮುಖಂಡರು ಈಗಾಗಲೇ ಸಂಘಟನೆಗೆ ಜೆಸಿಟಿಯು ಪರವಾಗಿ ಹಾರ್ದಿಕವಾದ ವಂದನೆಗಳನ್ನು ಹೇಳ್ತಾ ಇದ್ದೀನಿ.
ಏನು ನಮ್ಮ ಈ ಒಂದು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರೋ ಮುಂಚೆ Priya ಕೇಂದ್ರ ಸರ್ಕಾರದ ಒಂದು Priyanka Gandhi ಅವರು ಬೆಳಗಾಂನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹದಿನೈದು ಸಾವಿರ, ನಮ್ಮ ಸರ್ಕಾರ ಗೆದ್ದು ಬಂದ್ರೆ ಕಾರ್ಯಕರ್ತೆಯರಿಗೆ ಹದಿನೈದು ಸಾವಿರ, ಸಹಾಯಕಿಯರಿಗೆ ಹತ್ತು ಸಾವಿರ, ಆಶಾದವ್ರಿಗೆ ಎಂಟು ಸಾವಿರ, ಬಿಸಿಯೂಟದವರಿಗೆ ಆರು ಸಾವಿರ ಕೊಡ್ತೀವಿ ಅಂತ ಹೇಳಿ ಅವರೇ ಹೇಳಿಕೆ ಕೊಟ್ಟಿದ್ದು.
ಅದೇ ರೀತಿ ಈ ಸುದ್ದಿಗೆ ಸುವರ್ಣ ತಾವೆಲ್ಲರೂ ನಮ್ಮ ಮುಖಂಡರ ಭಾಷಣದ ಸಹಕಾರದಿಂದ ಕಾಯ್ತಾ ಇದ್ದೀರಿ.
ಕರ್ನಾಟಕದಲ್ಲಿ ಎರಡೂವರೆ ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಆದ್ರೆ ಈ ಒಂದು ಆರನೇ ಗ್ಯಾರಂಟಿಯನ್ನ ಜಾರಿ ಮಾಡ್ತಾ ಇಲ್ಲ.
ತಾವೆಲ್ಲೂ ಸಹ ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ
ಅಂದ್ರೆ ಹೆಚ್ಚುವರಿ ಕೆಲಸನ ಮಾಡ್ತಾ ಮಾಡಿಸ್ತಾ ಇದೆ, ಇದನ್ನ ನಿಲ್ಲಿಸ್ಬೇಕು.
ಆರ್ಥಿಕ.